ಕಾರ್ಯಕರ್ತೆ ಹಾಗೂ ವಾಸನ್ I care ಆಸ್ಪತ್ರೆ ಎಲ್ಲ ಸಹೋದ್ಯೋಗಿಗಳ, ಸಿಬ್ಬಂದಿ ಮಿತ್ರರೇ ಹಾಗೂ ಡಾಕ್ಟರ್ಸ್ಗಳೇ, ನಿಜವಾಗ್ಲೂ ಈ ಒಂದು ಕಾರ್ಯಕ್ರಮ ನೋಡಿ ನನಗೆ ತುಂಬಾ ಖುಷಿ ಆಯಿತು. ಮಹಿಳಾ ದಿನಾಚರಣೆ ಇಷ್ಟೊಂದು ನೀಟಾಗಿ ಆಚರಣೆ ಮಾಡ್ತಾ ಇದ್ದಾರೆ, ಇಷ್ಟೊಂದು ಗ್ರ್ಯಾಂಡಾಗಿ ಆಚರಣೆ ಮಾಡ್ತಾ ಇದ್ದಾರೆ ವಾಸನ್ I care. ಹಂಗಾಗಿ ನನ್ನ ಪರವಾಗಿ ನಾನು ಧನ್ಯವಾದಗಳನ್ನ ತಿಳಿಸಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ನಮ್ಮ ಈ ಒಂದು ಮಾರ್ಚ್ 8 ಏನು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಇದೆ, ಅದರ ಎಲ್ಲ ಶುಭಾಶಯಗಳನ್ನ, ಮಹಿಳಾ ದಿನಾಚರಣೆ ಶುಭಾಶಯಗಳನ್ನ ಸಹ ಎಲ್ರಿಗೂ ತಿಳಿಸಲಿಕ್ಕೆ ಇಷ್ಟಪಡ್ತೀನಿ. ಮಹಿಳಾ ದಿನಾಚರಣೆ ಯಾಕೆ ಬಂತು? ಮಹಿಳಾ ದಿನಾಚರಣೆ ಇಂದಿನ ಕಾಲದಲ್ಲಿ ನಾವು ನೋಡ್ತಾ ಹೋದರೆ ಮಹಿಳೆಯರಿಗೆ ಬೆಲೆ ಅನ್ನೋಂಥ ಇರಲೇ ಇಲ್ಲ, ಬೆಲೆ ಅನ್ನೋದೇ ಇರಲಿಲ್ಲ. ಬಹುಪತಿತ್ವ ಇತ್ತು, ಸತಿ ಸಹಗಮನ ಪದ್ಧತಿ ಇತ್ತು, ಏನೆಲ್ಲ ಒಂದು ಕೆಟ್ಟ ಆಚರಣೆಗಳಿದ್ವು, ಅದನ್ನೆಲ್ಲ ದೂರ ಮಾಡಿ ಇವತ್ತಿನ ದಿನ ನಾವು ಇದನ್ನೊಂದು ಆಚರಣೆಯನ್ನು, ಮಹಿಳೆಯರ ಒಂದು ಆಚರಣೆಯನ್ನು ಮಾಡ್ತೀವಲ್ಲ, ಅದಕ್ಕೆ ನಾವೆಲ್ಲರೂ ಮಹಿಳೆಯರು ಖುಷಿ ಪಡಬೇಕಾಗಿದೆ. ಹಾಗೇನೆ ಮಹಿಳೆ ಇಲ್ದಲೇ ಯಾವ ಕೆಲಸನೂ ಸ್ಟಾರ್ಟ್ ಆಗಲ್ಲ. ಬೆಳಗ್ಗೆ ಎದ್ರೆ ಫಸ್ಟ್ ಎದ್ದೇಳೋದು ಮಹಿಳೆನೇ, ಲಾಸ್ಟಿಗೆ ಮಲಗೋದು ಮಹಿಳೆನೇ. ಆವಾಗ ಮಲಗಬೇಕಾದ್ರೂ ನಾವು ಸುಮ್ಮನೆ ಎಲ್ಲರೂ ಮಲಗಿದ್ರಾ ಅಂತ ಒಂದು ರೌಂಡ್ ನೋಡ್ತೀವಿ, ಮಗು ಮಲಗ್ತಾ ಅಂತ ನೋಡ್ತೀವಿ, ಅದನ್ನ ಮುಟ್ಟಿ ನೋಡಿ ಮಾತಾಡ್ಸಿ ಆಮೇಲೆ ನಾವು ಮಲಗೋದು. ಅಂದ್ರೆ ಮಹಿಳೆಯರು ಎಷ್ಟು ಜವಾಬ್ದಾರಿ ಇದೆ ಮಹಿಳೆಯರಿಗೆ. ಈ ಒಂದು ಮಹಿಳೆಯರ ಜವಾಬ್ದಾರಿ ಏನಿದೆ, ಸ್ವಾಭಿಮಾನ ಇದೆ, ಅವ್ರಿಗೊಂದು ಸ್ವಾಭಿಮಾನ ಇದೆ, ಅವ್ರಿಗೊಂದು ಮನಸ್ಸು ಅನ್ನೋದಿದೆ. ಇದನ್ನೆಲ್ಲದರ ಒಂದು ತಿಳುವಳಿಕೆ ನೀಡಲಿಕ್ಕೋಸ್ಕರ ಒಂದು ಮಹಿಳಾ ದಿನಾಚರಣೆಯನ್ನ ಆಚರಣೆ ಮಾಡ್ತೀವಿ. ಮಹಿಳೆಯರು ಇವತ್ತಿನ ದಿನ ಸಶಕ್ತರಾಗಬೇಕು, ಅವಶ್ಯಕತೆಯೂ ಇದೆ. ಸಶಕ್ತರಾಗಬೇಕು, ಯಾವುದಕ್ಕೆ ಸಶಕ್ತರಾಗಬೇಕು? ಯಾಕೆ ನಾವು ನಮಗೆ ಜವಾಬ್ದಾರಿ ಜಾಸ್ತಿ ಇದೆ, ಯಾಕೆ ಅದನ್ನು ನಾವು ಹೆಚ್ಚಿಸ್ಕೊಂಡು ಮೇಲೆ ಬರಬೇಕು, ಯಾಕೆ ಜವಾಬ್ದಾರಿಯಿಂದ ಜೀವನ ಮಾಡಬೇಕು ಅಂತಂದ್ರೆ ನಮಗೋಸ್ಕರ, ನಮ್ಮ ಕುಟುಂಬಕ್ಕೋಸ್ಕರ, ನಮ್ಮ ದೇಶದ ಅಭಿವೃದ್ಧಿಗೋಸ್ಕರ. ಅದನ್ನು ಬಿಟ್ಟು ನಾವು ಪುರುಷರ ಒಂದು ಪತನಕ್ಕೋಸ್ಕರ ಅಲ್ಲ, ಅವರ ಒಂದೇನು ಏಳಿಗೆದೆಯಲ್ಲ ಅದಕ್ಕೋಸ್ಕರ ಮೇನ್ ಆಗಿ ನಾವು ಹೆಣ್ಮಕ್ಳು ಸಪೋರ್ಟ್ ಮಾಡಬೇಕು. ಮಹಿಳೆಯರದು ತುಂಬಾನೇ ಪ್ರಾಮುಖ್ಯತೆ ಇರುತ್ತೆ ಫ್ಯಾಮಿಲಿಯಲ್ಲಿ. ಒಬ್ಬ ಮಹಿಳೆ ಇಲ್ಲ ಅಂತಂದ್ರೆ ತುಂಬಾನೇ ಕಷ್ಟ. ನಾನು ಪ್ರತಿದಿನ ಸ್ಟೇಷನಲ್ಲಿ ನೋಡ್ತೀನಿ, ಒಬ್ಬೊಬ್ಬರದ್ದು ಒಂಥರ ಕಂಪ್ಲೇಂಟ್ ಬರ್ತಾ ಇರುತ್ತೆ. ಎಷ್ಟೋ ಸರಿ ಗಂಡ್ಮಕ್ಳೇ ಬಂದು ಕೇಳ್ತಾರೆ, ಮೇಡಮ್ ಇಲ್ಲ ಸರಿ ಮಾಡಿ ಸರಿ ಮಾಡಿ, ನಾನು ಜೀವನ ಮಾಡಕ್ಕೆ ರೆಡಿ ಇದ್ದೀನಿ, ನನ್ನ ಹೆಂಡ್ತಿನ ಸರಿ ಮಾಡಿ ಅಂತಂದೇಳಿ. ಬಟ್ ಇವಳಿಗೆ ಯಾವುದೇ ಕಾರಣಕ್ಕೆ ಇಷ್ಟ ಇರಲ್ಲ, ಬೇಡ ಅಂತ ಹೇಳ್ತಾರೆ. ಅಂದ್ರೆ ಗಂಡು ಎಲ್ಲೋಗ್ಬೇಕು, ಕಷ್ಟ ಅಲ್ವಾ? ಹಂಗಾಗಿ ಮಹಿಳೆಯರಿಗೆ ಕಾನೂನು ತುಂಬ ಸಪೋರ್ಟ್ ಇದೆ, ಅದನ್ನು ನಾವು ಉಪಯೋಗ ಮಾಡ್ಕೋಬೇಕು, ದುರುಪಯೋಗ ಮಾಡ್ಕೊಳ್ಳೋದು ಬೇಡ. ಅದೇ ರೀತಿಯಾಗಿ ಕೆಲವು ಹೆಣ್ಮಕ್ಳು ಬರ್ತಾರೆ, ತಲೆ ಹೊಡೆದ್ಬಿಟ್ಟಿರ್ತಾನೆ ಗಂಡ, ಕೈ ಮುರಿದ್ಬಿಟ್ಟಿರ್ತಾನೆ, ಆದ್ರೂ ಗಂಡ ಬೇಕು ಅವಳಿಗೆ, ಕೇಸ್ ಹಾಕಕ್ಕೆ ರೆಡಿ ಇರಲ್ಲ.
ಅಂದರೆ ಆ ಥರ ಬೇಡ, ನಾನು ಹೇಳೋದು ಆ ಥರ ಗಂಡ್ಮಕ್ಳು ಹೊಡಿಲೂಬಾರ್ದು, ಹೆಣ್ಮಕ್ಳು ಹೊಡೆಸ್ಕೊಳ್ಳೂಬಾರ್ದು. ಅದು ಎರಡೂ ಕೂಡ ಏನೋ ತಪ್ಪನ್ನು ಅವ್ರು ಮಾಡಿದ ತಪ್ಪನ್ನು ಸಹಿಸ್ಕೊಳ್ಳೋದು ತುಂಬ ನಮ್ಮ ದೊಡ್ಡ ತಪ್ಪು. ಗಂಡು ಮಕ್ಕಳು ತಪ್ಪು ಮಾಡೋದು ಕೂಡ ಒಳ್ಳೇದಲ್ಲ. ಅದೇ ನಾನು ನೋಡ್ತಾ ಹೋಗ್ತೀನಿ, ಹೆಣ್ಮಗಳು ಗಂಡ ಇಲ್ಲದೆ ಜೀವನ ಮಾಡಿಬಿಡ್ತಾಳೆ, ಆದರೆ ಗಂಡು ಹುಡುಗ ಹಂಗಲ್ಲ. ಕಂಪ್ಲೇಂಟ್ ಕೊಟ್ಟ ತಕ್ಷಣನೇ 3 ತಿಂಗಳಿಗೆ ಬರ್ತಾನೆ, ಮೇಡಮ್ ಬೇಗ ಡೈವರ್ಸ್ ತೊಗೋಬೇಕು ನಾನು, ಏನು ಮಾಡಬೇಕು ಡೈವರ್ಸ್ ತೊಗೊಳಕ್ಕೆ, ನಾನು ಬೇರೆ ಯಾಕಪ್ಪ ಇಷ್ಟು ಅರ್ಜೆಂಟ್ ಅಂದರೆ ಮದುವೆ ಆಗ್ಬೇಕು ಮೇಡಮ್ ಬೇರೆದು. ಇವಳಿಗೆ ಆ ಥರ ಆಗಲ್ಲ, ಇವಳಿಗೆ ಗಂಡ ಬೇಕು, ಜೀವನ ಮಾಡ್ಬೇಕು. ಗಂಡ ಇಲ್ಲದ್ರೂ ಕೂಡ ಜೀವನ ಮಾಡ್ತಾಳೆ ಇವಳು, ಗಂಡ ಇಲ್ಲದ್ರೂ ಕೂಡ ಮಕ್ಕಳನ್ನ ಓದಿಸ್ತಾಳೆ, ವಿದ್ಯಾಭ್ಯಾಸ ಕೊಡಿಸ್ತಾಳೆ, ಏನೋ ಜವಾಬ್ದಾರಿ ತಗೊಂತಾಳೆ, ಇಡೀ ಕುಟುಂಬದ ಜವಾಬ್ದಾರಿನ ಮಹಿಳೆ ಹೊತ್ಕೊಂಡು ಮುಂದುವರಿತಾಳೆ. ಇನ್ನೊಂದು ಮದುವೆಯಾಗ ಯೋಚನೆ ಮಾಡೋದು ತುಂಬಾನೇ ದೂರದ ಮಾತು. ಆದರೆ ಇವತ್ತಿನ ದಿನ ಆ್ಯಕ್ಚುಲಿ ಅದೆಲ್ಲ ಬೇಕಾಗಿದೆ, ಏನು ಮಾಡೋಕ್ಕಾಗುತ್ತೆ, ಸಮಸ್ಯೆ ಬಂದಾಗ ಅದನ್ನು ಭೇದಿಸ್ಕೊಂಡು ಮುನ್ನುಗ್ಗಬೇಕಾಗಿದೆ. ಈ ಒಂದು ಪುರುಷ ಸಮಾಜ ಅಂತ ಹೇಳ್ತಾ ಇದ್ದೀವಿ. ಇವತ್ತಿನ ದಿನ ಅದೇನು ಪುರುಷ ಸಮಾಜ ಇದೆಯಲ್ಲ, ನಮ್ಮಲ್ಲಿ ಕೂಡ ಪುರುಷ ಸಮಾಜ ಅಂದ ತಕ್ಷಣ ನಾವು ಅವ್ರದನ್ನೇ ದಬ್ಬಾಳಿಕೆ ದೌರ್ಜನ್ಯ ಜಾಸ್ತಿ ಆಗ್ತಾ ಇದೆ ಇವತ್ತಿನ ದಿನ ಅಂತ ಹೇಳೋಕ್ಕಾಗಲ್ಲ. ಏನು ಸಮಾನತೆಗೋಸ್ಕರ ನಾವು ಹೋರಾಡ್ತಾ ಇದ್ದೀವಿ, ಎಲ್ಲ ರಂಗಗಳಲ್ಲೂ ಕೂಡ ಸಮಾನತೆಗೋಸ್ಕರ ಏನಿವತ್ತು ಹೋರಾಡ್ತಾ ಇದ್ದೀವಿ. ಒಂದು ಸಮಾನತೆ ಬರಬೇಕಾಗಿದೆ, ಸಮಾನತೆ ನಾವು ತಗೋಬೇಕು, ಅದನ್ನು ಇದೆ, ಅದನ್ನು ನಾವು ಪಡ್ಕೋಬೇಕು. ನಮ್ಮ ಪೊಲೀಸ್ ಇಲಾಖೆಗೆ ಬಂದರೆ ನೀವು ತುಂಬಾ ಕಾನೂನುಗಳು ಏನು ಹೆಣ್ಮಕ್ಳು ಪರವಾಗಿದೆ. ಗಂಡ ಏನಾದ್ರೂ ನಮ್ಮ ಮೇಲೆ ದೌರ್ಜನ್ಯ ಮಾಡಿದರೆ, ನಮ್ಮಿಂದ ಏನಾದ್ರೂ ಬೇರೆ ರೀತಿ ಇದು ಮಾಡೋಕ್ಕೆ ಹೋದರೆ ಅದಕ್ಕೆಲ್ಲ ಕೂಡ ಕಾನೂನು 498A ಅಂತ ಬರುತ್ತೆ. ದೌರ್ಜನ್ಯ, ಗಂಡನ ದೌರ್ಜನ್ಯ ಹೆಣ್ಮಕ್ಳ ಮೇಲೆ, ಗಂಡ ಇರ್ಬೋದು, ಅತ್ತೆ ಮಾವ ಇರ್ಬೋದು, ಮೈದುನ, ನಾದಿನಿಯರು, ಈ ಥರ ಏನಾದರೂ ಅವ್ರ ಮೇಲೆ ದೌರ್ಜನ್ಯ ಮಾಡಿದರು, ಮದುವೆ ಆಗಿ ಹೋದ್ಮೇಲೆ ಅವ್ರ ಜೀವನ ಮಾಡೋಕೆ ಕೊಡಲಿಲ್ಲ, ಸುಮ್ಮನೆ ಅನಾವಶ್ಯಕವಾಗಿ ತೊಂದರೆ ಕೊಡ್ತಿರ್ತಾರೆ ಕೆಲವೊಬ್ಬರು. ಏನೋ ಬೇರೆ ಮನೆಯಿಂದ ಬಂದ್ಬಿಟ್ಲು ಹೆಣ್ಮಗಳು ಅಂದರೆ ಅವ್ರ ಮನೆ ಹೆಣ್ಣು ಅಂತ ನೋಡಲ್ಲ. ಅಂದರೆ ಹೆಣ್ಮಗಳು ಮದುವೆಯಾಗಿ ಇನ್ನೊಂದು ಫ್ಯಾಮಿಲಿಗೆ ಹೋದಾಗ ಅವಳು ಸಹ ಆ ಮನೆಯ ಒಂದು ಹೆಣ್ಣು, ಆ ಮನೆಯ ಒಂದು ಸದಸ್ಯೆ, ಕುಟುಂಬದ ಮೆಂಬರ್ ಅವಳು. ಆ ಮನೆಗೆ ಹೋದ್ಮೇಲೆ ಸ್ವಲ್ಪ ದಿನ ಅವ್ರೇನು ಮಾಡ್ತಾರೆ, ಹೊಂದಾಣಿಕೆ ಮಾಡ್ಕೊಳ್ಳಲ್ಲ, ಇಲ್ಲ ಇವರು ಬೇರೆ ಮನೆಯಿಂದ ಬಂದು, ಅದೆಲ್ಲ ತಪ್ಪು, ಆ ಥರ ಮಾಡಬಾರ್ದು. ಅದಕ್ಕೂ ಕೂಡ ಕಾನೂನಿದೆ. ಅದೇ ರೀತಿಯಾಗಿ ನಿಮಗೆ ಆ ಥರ ಹೊಂದಾಣಿಕೆ ಆಗಲ್ಲಪ್ಪ, ನೀವು ಕಾನೂನು ಪ್ರಕಾರನೇ ಹೋಗಬೇಕು ಅಂತೇನಿಲ್ಲ. ನಮ್ಮಲ್ಲಿ NGOs ಇದೆ, ಫ್ರೀ NGO ಇದೆ, ನಿಮಗೆಲ್ಲ ಕೌನ್ಸ್ಲಿಂಗ್ ಮಾಡುತ್ತೆ. ನಿಮ್ಮ ಏನು ತಿಳಿದಂಥವ್ರು ಇದ್ದಾರೆ ಅವ್ರಿಗೆಲ್ಲ ನೀವು ಮಾಹಿತಿಯನ್ನು ಕೊಡಿ. ಅದೇ ರೀತಿಯಾಗಿ DP act ಅವರು ಯಾರು ಡೌರಿ ಕೂಡ ತಗೊಳಂಗಿಲ್ಲ. Dowry is a prohibited. ಏನೋ ನಿಮ್ಮ ಮಗಳು ಮದುವೆ ಮಾಡ್ಕೊಡ್ಬೇಕಂದ್ರೆ ಇಷ್ಟು ಬಂಗಾರ ಕೊಡಬೇಕು, ಇಷ್ಟು ದುಡ್ಡು ಕೊಡಬೇಕು, ಮತ್ತೇನು ಮದುವೆ ನೀವೇ ಮಾಡಿಕೊಡ್ಬೇಕು, ಇದೆಲ್ಲ ರಾಂಗ್, ಈ ಥರ ಮಾಡೋಂಗಿಲ್ಲ. ಅದಕ್ಕೂ ಕೂಡ ಕಾನೂನಿದೆ, ಸ್ಟ್ರಾಂಗಾಗಿ ಕಾನೂನಿದೆ. ಅದೇ ರೀತಿಯಾಗಿ ಏನು ಹೆಣ್ಮಕ್ಳನ್ನ ಚುಡಾಯಿಸೋದು, ಆಫೀಸ್ಗಳಲ್ಲಾಯಿತು, ಹೊರಗಡೆ ಆಯಿತು, ಹೆಣ್ಮಕ್ಳಿಗೆ ಹಿಂದೆ ಬೀಳೋದು, ಹಿಂಸೆ ಕೊಡೋದು, ಮಾನಸಿಕವಾಗಿ ಹಿಂಸೆ ಕೊಡೋದು, ಏನಂದರೆ ಇಲ್ಲಾಂದರೆ ಮರ್ಯಾದೆ ಹೋಗೋ ಥರ ಮಾತಾಡೋದು, ಹೆಣ್ಮಕ್ಳಿಗೆ ಏನೋ ಒಂಥರ ಮಾತಾಡೋದು, ಏ ಇವಳೇನು ದೊಡ್ಡ ಕೆಲಸ ಮಾಡಿಬಿಡ್ತಾಳೆ, ಏನು ಇವಳ ಕೈಲಿ ಏನಾಗುತ್ತೆ, ಇದು ಯಾವುದು ಮಾತಾಡಬಾರ್ದು. ಆಮೇಲೆ ಬಾಡಿ ಶೇಮಿಂಗ್, ಇವಳು ದಪ್ಪ ಇದ್ದಾಳೆ, ಕರ್ರಗಿದ್ದಾಳೆ, ಹಂಗಿದ್ದಾಳೆ, ಹಿಂಗೆ, ಇದು ಯಾವುದು ಕೂಡ ಮಾತಾಡಬಾರ್ದು ಕಾನೂನಲ್ಲಿ. ಇದಕ್ಕೂ ಕೂಡ ಕಾನೂನಿದೆ. ಹಂಗಾಗಿ ಹೆಣ್ಮಕ್ಳ ಪರವಾಗಿ ತುಂಬಾ ಕಾನೂನಿದೆ, ಅದನ್ನು ಉಪಯೋಗ ತಗೊಳ್ಳಿ, ಶಕ್ತರಾಗಿ ಒಳ್ಳೆ ರೀತಿಯಿಂದ ಜೀವನ ಮಾಡಿ. ಅದೇ ರೀತಿಯಾಗಿ ನಾನೇ ಒಂದು ಕಿವಿ ಮಾತು ಹೇಳ್ತೀನಿ, ಜೀವನದಲ್ಲಿ ಕಷ್ಟ ಬರುತ್ತೆ ಅಲ್ವಾ, ಅದನ್ನು ನಾವು ಫೇಸ್ ಮಾಡಬೇಕು. ಹಲವಾರು ದಾರಿ ಇದೆ. ನಿನ್ನೆ ನಾನು ನ್ಯೂಸ್ ನೋಡ್ತಾ ಇದ್ದೆ, ಮಕ್ಕಳನ್ನು ಬೆಂಕಿಗೆ ಹಾಕಿ ತಾಯಿನೂ ಕೂಡ ಆತ್ಮಹತ್ಯೆ ಮಾಡ್ಕೊಂಡ್ಲು ಅಂತನೋ, ಇದು ಯಾವುದೂ ಆಗಬಾರ್ದು. ಹೆಣ್ಮಕ್ಳು ಮನಸ್ಸು ಮಾಡಿದ್ರೆ ಬೇಕಾದ್ ಮಾಡ್ಬೋದು. ಯಾಕಾಗಲ್ಲ ಮಾಡಲಿಕ್ಕೆ? ಏನು ಕಡಿಮೆ ಆಗಿದೆ ಇವತ್ತಿನ ದಿನ? ನಮಗೆ ಎಜುಕೇಷನ್ ಇದೆ, ಎಲ್ಲ ರೀತಿಯ ಸಪೋರ್ಟ್ ಇದೆ ಫ್ಯಾಮಿಲಿ. ನಾನು ನಿಮಗೆಲ್ಲ ಇದೊಂದು ಹೇಳಕ್ಕೆ ಇಷ್ಟಪಡ್ತೀನಿ, ಹೆಣ್ಮಕ್ಳು ಅಂತಂದೇಳಿ ನೀವು ಬೇಜವಾಬ್ದಾರಿ ಮಾಡೋಕ್ಕೆ ಹೋಗ್ಬೇಡಿ. ಆ್ಯಕ್ಚುಲಿ ಗಂಡು ಹುಡುಗರಿಗೆ ಹೋಲಿಸಿದ್ರೆ ಹೆಣ್ಣು ಹುಡುಗಿಯರೇ ಚೆನ್ನಾಗಿ ಓದೋದು. ಯಾವುದೇ ನೀವು ಸ್ಕೂಲ್ ಕಾಲೇಜ್ ಹೋಗಿ ಹೆಣ್ಣು ಹುಡುಗಿಯರೇ ಹೈಯೆಸ್ಟ್ ಮಾರ್ಕ್ಸ್ ಇರುತ್ತೆ. ಮನೇಲೂ ಕೂಡ ಅಷ್ಟೇ, ಹುಡುಗಗಾದ್ರೆ ಪದೇ ಪದೇ ಹೇಳ್ಬೇಕು, ನೀನು ಓದ್ಕೋ ಓದ್ಕೋ, ಏನು ಮಾಡ್ತಿದೀಯಾ ಓದ್ಕೋ ಅಂತ ಹಿಂದೆ ಬಿಡ್ಬೇಕು. ಹುಡುಗಿಗೆ ಆ ಥರ ಇಲ್ಲ, ಅವಳೇ ಕುಂತು ಓದ್ತಾಳೆ, ಅವಳೇ ಒಳ್ಳೆ ಮಾರ್ಕ್ಸ್ ತೆಗಿತಾಳೆ. ಹಂಗಾಗಿ ನೀವು ಹೆಣ್ಣು ಗಂಡು ಅನ್ನೋದು ಭೇದ ಭಾವ ಬೇಡ. ಹೆಣ್ಣು ಎರಡು ಒಂದೇನೆ, ಹೆಣ್ಣು ಒಂದೇನೆ ಗಂಡು ಒಂದೇ, ಲಿಂಗ ಅಸಮಾನತೆ ಬೇಡ. ಕೆಲವೊಬ್ರಿನ ಹಳ್ಳಿಗಳಲ್ಲಿ ಇದೆ, ಗಂಡೇ ಬೇಕು ಗಂಡೇ ಬೇಕು ಅಂತ ನನ್ನ ಹತ್ರ ಕಂಪ್ಲೇಂಟ್ಸ್ ಬರುತ್ತೆ, ಮೇಡಮ್ ಹೆಣ್ಣು ಪಾಪು ಆಯಿತು ಅಂತಂದೇಳಿ ನನ್ನ ತವ್ರ ಮನೆಗೆ ಕಳಿಸ್ಬಿಟ್ಟಿದ್ದಾರೆ ಮೇಡಮ್ ಅಂತಂದೇಳಿ. ಸಣ್ಣ ಸಣ್ಣ ಪಾಪು ಕರ್ಕೊಂಬರ್ತಾರೆ ಹೆಣ್ಣು ಹುಡುಗಿಯರನ್ನ. ತಪ್ಪದು, ಆ ಥರ ಮಾಡಬಾರ್ದು. ಹೆಣ್ಣು ಒಂದೇ, ಹೆಣ್ಣು ಗಂಡು ಎರಡು ಒಂದೇ. ಹಂಗೆ ನೋಡೋಕೆ ಹೋದರೆ ಹುಡುಗರಿಗಿಂತ ಹುಡುಗಿಯರೇ ಜಾಸ್ತಿ ಜವಾಬ್ದಾರಿ ತಗೊಂತಾರೆ, ಅವರೇ ಚೆನ್ನಾಗಿ ಓದ್ತಾರೆ, ಒಳ್ಳೊಳ್ಳೆ ಕಡೆ ಕೆಲಸ ಮಾಡ್ತಾರೆ. ನಾವಿಲ್ಲಿ ವಾಸನ ಐಕೇರಲ್ಲಿ ನೋಡ್ತೀವಲ್ಲ, ಎಷ್ಟು ಜನ ಹುಡುಗಿಯರು ಹೆಣ್ಮಕ್ಳು ಕೆಲಸ ಮಾಡ್ತಿದ್ದಾರೆ, ಖುಷಿ ಆಗುತ್ತೆ ಇದು ನೋಡಿದರೆ. ಅದೇ ರೀತಿಯಾಗಿ ನಮ್ಮ ವುಮೆನ್ ಸ್ಟೇಷನ್, ಮಹಿಳಾ ಠಾಣೆ, ಮಹಿಳಾ ಠಾಣೆಯಲ್ಲಿ ಮ್ಯಾಕ್ಸಿಮಮ್ ಹೆಣ್ಣು ಹುಡುಗಿಯರೇ ಕೆಲಸ ಮಾಡ್ತಾರೆ. ಏನು ಬೇರೆ ಸ್ಟೇಷನ್ ಗಂಡು ಮಕ್ಳು ಮಾಡ್ತಾರಲ್ಲ, ಆ ಕೆಲಸ ನಮ್ಮ ಸ್ಟೇಷನ್ ಹೆಣ್ಣು ಹುಡುಗಿಯರೇ ಮಾಡ್ತಾರೆ. ಕೋರ್ಟ್ಗೆ ಹೋಗೋದು, ಕೋರ್ಟಲ್ಲಿ ಏನು ಎವಿಡೆನ್ಸಸ್ ನಡೆಯುತ್ತೆ ಅದನ್ನೆಲ್ಲ ಮಾಡಿಸ್ತಾರೆ, ಹೆಣ್ಣು ಹುಡುಗಿಯರೇ ಮಾಡಿಸ್ತಾರೆ. ಇನ್ವೆಸ್ಟಿಗೇಷನ್ ಮಾಡ್ತಾರೆ ನಮ್ಮ ಸ್ಟೇಷನಲ್ಲಿ ಮಹಿಳೆಯರಿಗೆ ಸಂಬಂಧಪಟ್ಟಂಥ ಏನೇ ಕೇಸಸ್ ಇದ್ದರೂ ಕೂಡ. ಹಾಗಾಗಿ ಹೆಣ್ಮಕ್ಳಿಗೆ ಯಾವುದೂ ಕಡಿಮೆ ಇಲ್ಲ. ಫಾರ್ ಎಕ್ಸಾಂಪಲ್, ನಂದು ತಾಲೂಕಾ ಪ್ಲೇಸ್, ನಾನು ಓದ್ತಾ ಇದ್ದದ್ದು, ಕಾಲೇಜುಗಳು ಇರಲಿಲ್ಲ, ಬೇರೆ ಊರಿಗೆ ಹೋಗ್ಬೇಕಾಗಿತ್ತು. ಅಷ್ಟು ಈಸಿ ಅಲ್ಲ ತಾಲೂಕಾ ಪ್ಲೇಸಲ್ಲಿ ಓದೋದು, ಒಂದು ಹಳ್ಳಿಯಿಂದ ಓದೋದು ಅಷ್ಟು ಈಸಿ ಇಲ್ಲ. ಬಿಫೋರ್ 20 ಇಯರ್ಸ್ ಬ್ಯಾಕ್ ಇದು. ನಾನು ಹೋಗ್ಬೇಕಾದ್ರೆ ಎಷ್ಟು ಜನ ನನ್ನ ಮನೆಯಿಂದ ಬಸ್ ಹತ್ತೋವರೆಗೂ ಎಷ್ಟು ಜನ ಮಾತಾಡ್ತಿದ್ರು ಅಂದರೆ, ನಮ್ಮ ತಂದೆ ಹೈಸ್ಕೂಲ್ ಟೀಚರು, ಏನು ಮೇಷ ಮಗಳನ್ನ ಓದಿಸ್ತೀರ ಮಗಳನ್ನ ಓದಿಸ್ತೀರ, ಮದ್ವೆ ಮಾಡ್ರಿ ಮದ್ವೆ ಮಾಡ್ರಿ, ಫಸ್ಟ್ ಮದುವೆ ಮಾಡಿ ಕಳಿಸಿ, ಮದುವೆ ಮಾಡಿ ಏನು ಓದಿಸ್ತೀರಾ, ಗಂಡು ಹುಡುಗನ ಓದಿಸಿ. ಅದು ಏನು ಇಲ್ಲಿಂದ ಹೋಗಿ ಬಸ್ಗೆ ಹತ್ಕೊಂಡು ಹೋಗಿ ಅಲ್ಲಿ ಓದ್ಕೊಂಡ್ ಬರ್ಬೇಕಾ, ಏನು ಮಾಡಿಸ್ತೀರಿ ಓದಿಸ್ಬಿಟ್ಟು ನೀವು, ಮದುವೆ ಮಾಡ್ರಿ ಫಸ್ಟು. ಈ ಥರ ಅಂದರೆ ನಮ್ಮನ್ನು ಓದೋಕೆ ಫಸ್ಟ್ ಆಫ್ ಆಲ್ ಜನನೇ ಬಿಡಲ್ಲ ಅಲ್ಲಿ, ಹಂಗಿರುತ್ತೆ ಸಿಚುವೇಶನ್. ಇವಾಗಲೂ ಕೆಲವೊಂದು ಕಡೆ ಅದು ಇರ್ಬೋದು I think. Okay, ಅಂದರೆ ನಾವು ಅವಾಗ ಏನು ಮಾಡಬೇಕು, ಅನ್ನೋರು ಅಂತ ಇರ್ತಾರೆ, ಈ ಕಿವಿ ಕೇಳಿ ಈ ಕಿವಿ ಬಿಟ್ಟು ನನ್ನ ಪಾಡೆ ನಾವು ಓದ್ಕೊಂಡು ನಮ್ದೇನಿದೆ ಗುರಿ ಅದನ್ನ ತಲುಪಬೇಕು. ಅದನ್ನು ಹೇಳ್ತಾ ಇದ್ದೀನಿ ನಿಮ್ಮ ಹೆಣ್ಮಕ್ಳಿಗೆ. ಪ್ರತಿ ನಿಮ್ಮ ಮನೇಲಿ ಏನು ಹೆಣ್ಮಕ್ಳು ಇರ್ಬೋದು, ಅಕ್ಕ ತಂಗಿಯರ ಮಕ್ಳು ಇರ್ಬೋದು, ನಿಮ್ಮ ಮಕ್ಳು ಇರ್ಬೋದು, ಅವ್ರಿಗೆ ಒಳ್ಳೆ ಅವಕಾಶನ ಕೊಡಿ, ಓದ್ಲಿಕ್ಕೆ ಅವಕಾಶ ಮಾಡಿಕೊಡಿ. ಬೇಕಾದಂಗೆ ಇವಾಗ ಹೆಣ್ಮಕ್ಳಿಗೆ ಎಲ್ಲ ಕಡೆಗೂ ಫೆಸಿಲಿಟಿ ಇದೆ, ಎಲ್ಲೇ ಕೆಲ್ಸಕ್ಕೆ ಹೋದ್ರೂ ಕೆಲಸ ಸಿಗುತ್ತೆ. ಆಮೇಲೆ ನಾವು ಸಶಕ್ತರಾದರೆ ನಮ್ಮನ್ನು ಯಾರು ಅಷ್ಟೊಂದು ದೂಷಣೆ ಮಾಡೋಕ್ಕಾಗಲ್ಲ.
ನಾನು ನೋಡ್ತೀನಿ, ಹೌಸ್ ವೈಫ್ ಇದ್ದವ್ರನ್ನ ನೋಡೋ ರೀತಿ ಬೇರೆ, ಕೆಲಸ ಮಾಡೋ ಹೆಣ್ಮಕ್ಳನ್ನ ನೋಡೋ ರೀತಿ ಬೇರೆ. ಫ್ಯಾಮಿಲಿಯಲ್ಲಿ ನಾನು ದುಡಿತೀನಿ ಅಂದಾಗ ನನಗೂ ಕೂಡ ಒಂದು ರೆಸ್ಪೆಕ್ಟ್ ಇರುತ್ತೆ. ಆ್ಯಕ್ಚುಲಿ ದುಡಿಯೋ ಹೆಣ್ಮಕ್ಳಿಗಿಂತ ಮನೇಲಿ ದುಡಿಯೋ ಹೆಣ್ಮಕ್ಳಿಗೆ ಇನ್ನೂ ಕಷ್ಟ ಇದೆ, ಅದು ಬೇರೆ ಪ್ರಶ್ನೆ. ಯಾಕೆ ಹೇಳಿ? 24 ಅವರ್ಸ್ ದುಡಿತಾ ಇರ್ತಾರೆ ಅವರು. ನಾವೇನೋ ಒಂದಿಬ್ರು ಕೆಲಸಕ್ಕೆ ಇಟ್ಕೊಂಡು ನಾವು ಇಲ್ಲಿ ಬಂದು ಕೆಲಸ ಮಾಡ್ತೀವಿ, ಬಟ್ ಅವ್ರದ್ದು ಹಂಗಾಗಲ್ಲ, ಪಾಪ ಎಲ್ಲ ಕೆಲಸನೂ ಕೂಡ ಅವರೇ ಮಾಡ್ತಾ ಇರ್ತಾರೆ. ಹಂಗಾಗಿ ಅವ್ರನ್ನೂ ಕೂಡ ನಾವು ಇದು ಮಾಡೋಕ್ಕಾಗಲ್ಲ. ಅಂದರೆ ಹೆಣ್ಮಕ್ಳು ಓದಿರ್ಬೇಕು, ಕೆಲ್ಸಕ್ಕೆ ಹೋಗ್ತಾರೆ ಬಿಡ್ತಾರೆ ಸೆಕೆಂಡರಿ, ಅದು ಅವಶ್ಯಕತೆಗೆ ಅನುಗುಣವಾಗಿ ನಿಮ್ಮ ಮಕ್ಕಳನ್ನೆಲ್ಲ ಓದಿಸಿ, ಆಮೇಲೆ ಏನೇ ಸಮಸ್ಯೆ ಇದ್ರೂ ಕೂಡ ಹೆಣ್ಣು ಹುಡುಗಿಯರಿಗೆ ಸಂಬಂಧಪಟ್ಟಂತಹ ಏನೇ ಸಮಸ್ಯೆ ಇದ್ರೂ ಕೌಟುಂಬಿಕ ವಿಚಾರಕ್ಕೆ ಸಂಬಂಧಪಟ್ಟಂತಹ ನಮ್ಮ ವುಮೆನ್ ಸ್ಟೇಷನಲ್ಲಿ ಅಟೆಂಡ್ ಮಾಡ್ತೀವಿ. ಅದೇ ರೀತಿಯಾಗಿ ಹುಡುಗಿಯರಿಗೆ, ಮೈನರ್ ಗರ್ಲ್ಸ್ಗೆ ಏನಾದರೂ ಸಂಬಂಧಪಟ್ಟದ್ದಾದರೆ, ಅಪ್ಪ ಅಮ್ಮ ಇಲ್ಲ, ಅವ್ರು ಯಾರು ಇಲ್ಲ, ಅನಾಥರು ಅನ್ನೋದಾದರೆ ನಿರ್ಭಯ ಅಂತಂದೇಳಿ ನಮ್ಮ ಮೆಜೆಸ್ಟಿಕ್ಕಲ್ಲಿ ಒಂದು ಸೆಂಟರ್ ಇದೆ. ಅಲ್ಲಿ ಡಾಕ್ಟರ್ಸ್ ಇರ್ತಾರೆ, ಅಡ್ವೊಕೇಟ್ಸ್ ಇರ್ತಾರೆ. ಅವ್ರಿಗೆ ಏನೇನು ಬೇಕು ಸಹಾಯ ಅದನ್ನೆಲ್ಲ ಮಾಡಿಕೊಡ್ತಾರೆ. ಅವ್ರಿಗೂ ಕೂಡ ನೀವು ಗೈಡ್ ಮಾಡಿ. ಇಲ್ಲಿ ಬೆಂಗಳೂರಲ್ಲಿ ನಿರ್ಭಯ ಅಂತ ಮೆಜೆಸ್ಟಿಕ್ಕಲ್ಲಿದೆ, ಅವ್ರಿಗೆ ಶೆಲ್ಟರ್ ಕೂಡ ಕೊಡ್ತಾರೆ ಅವರು ನಿರ್ಭಯದವರು. ಆ ರೀತಿ ನಮ್ಮಲ್ಲೆಲ್ಲ NGOs ಇದೆ. ಇಲ್ಲ ಏನೋ ಸಡನ್ನಾಗಿ ಏನೋ ನಮಗೆ ಸಮಸ್ಯೆ ಬಂದಿದೆಯಪ್ಪ, ಯಾರು ಹತ್ರದಲ್ಲಿ ಪೊಲೀಸ್ ಸ್ಟೇಷನ್ ಇಲ್ಲ ಅಂದರೆ 112 ಅಂತ ನಮ್ಮ ಪೊಲೀಸ್ದು ನಂಬರ್ ಇದೆ. ಅದಕ್ಕೆ ನಾವು ತಾವು ಫೋನ್ ಮಾಡಿದ್ರೆ 112 ಫೋನ್ ಮಾಡಿದ್ರೆ ತಕ್ಷಣ ನೀವು ಎಲ್ಲಿ ಇರ್ತೀರ ಅಲ್ಲಿ ಹೊಯ್ಸಳ ಬರುತ್ತೆ. ನಮ್ಮದೊಂದು ಹೊಯ್ಸಳ ಇದೆ, ಮೊದಲು ಪಿಂಕ್ ಹೊಯ್ಸಳ ಅಂತ ಮಾಡಿದ್ವಿ, ನಂತರ ಇವಾಗ ಹೊಯ್ಸಳ ಅಂತ ಇದೆ. 112 ನೀವು ಯಾವುದೇ ಪ್ಲೇಸಲ್ಲಿದ್ದರೂ ಕೂಡ ಬಂದು ರಕ್ಷಣೆ ಮಾಡುತ್ತೆ ಹೆಣ್ಮಕ್ಳಿಗೋಸ್ಕರ. ಹಂಗಾಗಿ ಈ ಒಂದು ಕಾನೂನನ್ನು ಉಪಯೋಗ ಪಡ್ಕೊಳ್ಳಿ ಅಂತಂದು ಹೇಳಿ ನಾನು ಇವತ್ತಿನ ದಿನ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಒಂದು ವಾಸನ್ ನಾಯ್ಕೇರವರು ಈ ಒಂದು ಮಹಿಳಾ ದಿನಾಚರಣೆಯ ಸಲುವಾಗಿ ಏನೋ ಒಂದು ಕಾರ್ಯಕ್ರಮ ಮಾಡಿ ನನ್ನನ್ನು ಕೂಡ ಇನ್ವೈಟ್ ಮಾಡಿದರು. ಅದಕ್ಕೆ ನಾನು ವಾಸನ್ ನಾಯ್ಕೇರವ್ರಿಗೆ ನನ್ನ ಕಡೆಯಿಂದ thanks ಹೇಳ್ತೀನಿ. ಅದೇ ರೀತಿಯಾಗಿ ಇವತ್ತೆಲ್ಲ ತಾವೆಲ್ಲ ಸೇರಿದ್ದೀರಾ, ತಮಗೆಲ್ಲ ಒಳ್ಳೆಯದಾಗಲಿ. ಮತ್ತೊಮ್ಮೆ ನಾನು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತೀನಿ. ಅದೇ ರೀತಿಯಾಗಿ ನೀವೆಲ್ಲ ಏನೋ ನಿಮ್ಮ ಮಕ್ಕಳನ್ನ, ನಿಮ್ಮ ಫ್ಯಾಮಿಲಿಯನ್ನು ಚೆನ್ನಾಗಿ ಇಟ್ಕೊಳ್ಳಿ, ಅಭಿವೃದ್ಧಿ ಹತ್ರ ಕೊಂಡೊಯ್ಯಿರಿ ಅಂತಂದೇಳಿ ನನ್ನ ಮಾತನ್ನು ಮುಗಿಸ್ಲಿಕ್ಕೆ ತಾವೆಲ್ಲ ಸಹಮತಿ ನೀಡಬೇಕಂತೇಳಿ ರಿಕ್ವೆಸ್ಟ್ ಮಾಡ್ಕೋತೇನೆ. ನಮಸ್ಕಾರ ಎಲ್ಲರಿಗೂ.